ಸರ್ ನಮಸ್ತೆ.
ಸರಿ, ನಮಸ್ಕಾರ.
ಸರ್, 1977ರ ಹೇಮಾವತಿಯಿಂದ ಇವತ್ತಿನ ಕೃಷ್ಣ ಪ್ರಣಯ ಸಖಿ ಸಿನಿಮಾವರೆಗೂ ಏನು ಪಾತ್ರ ಸರ್ ನಿಮ್ಮದು ಕೃಷ್ಣ ಪ್ರಣಯ ಸಖಿಯಲ್ಲಿ?
ಇದರಲ್ಲಿ ಒಂದು ಪ್ರಮುಖವಾದ ಪಾತ್ರ ಮಾಡಿದ್ದೆ ನಾನು. ಒಂದು ಆಶ್ರಮ ನಡೆಸ್ತಾ ಇರ್ತೀನಿ. ಅದರಲ್ಲಿ ನಾಯಕಿ ನನ್ನ ಮಗಳ ರೂಪದಲ್ಲಿ ಅವಳನ್ನ ನಾನೇ ಬೆಳೆಸಿರ್ತೀನಿ. ಆ ಥರದ ಒಂದು ಪಾತ್ರ, ಒಳ್ಳೆ ಸೆಂಟಿಮೆಂಟ್ಸ್ ಇರುವಂಥ ಪಾತ್ರ. ನಾನು ಸುಮಾರು ವರ್ಷಗಳಾಗಿತ್ತು ಈ ಥರದ್ದು ಒಂದು ಭಾಳ ದೊಡ್ಡ ಪಾತ್ರ ಮಾಡಿ. ಇತ್ತೀಚೆಗೆ ಹೊಸಬರು ಬರ್ತಾಯಿರೋ ಒಂದು ಹಾದಿಯಲ್ಲಿ ಈ ಹಳೆ ನಟರುಗಳನ್ನೆಲ್ಲ ಸ್ವಲ್ಪ ಮರೆತಾಗಾಗುತ್ತೇನೋ ಅಂತ ನನಗನ್ನಿಸ್ತಾಯಿತ್ತು. ಆದರೂ ನಾವು ಸುಮಾರು ವರ್ಷಗಳಿಂದ, ಸುಮಾರು ಹೆಚ್ಚು ಕಮ್ಮಿ 49 ವರ್ಷಗಳಾಯಿತು ನಾನು ಚಿತ್ರರಂಗಕ್ಕೆ ಬಂದು, ಒಳ್ಳೆ ಒಳ್ಳೆ ಪಾತ್ರಗಳನ್ನ ಮಾಡಿಕೊಂಡು ಬಂದು ಜನಮೆಚ್ಚುಗೆ ಪಡ್ಕೊಂಡು ಬಂದಿದ್ದೀನಿ. ಆದರೆ ಈ ಒಂದು ಕೃಷ್ಣಂ ಪ್ರಣಯ ಸಖಿ ಶ್ರೀನಿವಾಸ ರಾಜು ಅವರು ಇದನ್ನು ನಿರ್ದೇಶನ ಮಾಡಿದ್ದಾರೆ. ಪ್ರಕಾಶ್ ಚಂದ್ರಪ್ಪ ಅಂತೇಳ್ಬಿಟ್ಟು, ರುದ್ರಪ್ಪ ಅಂತೇಳ್ಬಿಟ್ಟು, ಪ್ರಕಾಶ್ ರುದ್ರಪ್ಪ ಅಂತೇಳಿ ನಿರ್ಮಾಣ ಮಾಡಿದ್ದಾರೆ. ನಾನು ಸುಮಾರು ಒಂದು 360 370 ಸಿನಿಮಾಗಳು ಮಾಡಿದ್ದೀನಿ ಇದುವರೆಗೂ. ನನಗೆ ಬಹಳ ತೃಪ್ತಿ ಕೊಟ್ಟಂಥ ಚಿತ್ರ, ತೃಪ್ತಿ ಕೊಟ್ಟಂಥ ನಿರ್ಮಾಣ ಸಂಸ್ಥೆ. ಸಾಮಾನ್ಯವಾಗಿ ಎಲ್ಲ ನಿರ್ಮಾಪಕರು ಚಿತ್ರ ಮುಗಿಯೋವರೆಗೂ ಜೊತೆಯಲ್ಲಿರ್ತಾರೆ. ಆಮೇಲೆ ಅವರೆಲ್ಲೋ ನಾವೆಲ್ಲೋ, ಆಮೇಲೆ ಅವರು ರಿಲೀಸ್ ಗಲಾಟೆಗಳಲ್ಲಿರ್ತಾರೆ, ನಾವು ಬೇರೆ ಕಡೆ ಇನ್ನೊಂದು ಹೊರಟೋಗ್ಬಿಡ್ತೀವಿ. ಸೊ ಇದು ಈ ಚಿತ್ರ ನಮ್ಮನ್ನು ಬುಕ್ ಮಾಡಿದಾಗಲಿಂದಲೂ ಅದನ್ನು ಶೂಟಿಂಗ್ ಆಗೋ ಮೊದಲುಗೊಂಡು ಕೊನೆಯವರೆಗೂ ಅವರು ನಿರ್ಮಾಣ ಸಂಸ್ಥೆಯವರು ನಮ್ಮ ಜೊತೆಗೆ ಎಷ್ಟು ಆತ್ಮೀಯವಾಗಿ ನಮ್ಮ ಜೊತೆ ನಡ್ಕೊಂಡ್ರು ಅಂತಂದರೆ ಅದು ನನಗೆ ಒಂಥರ ಆಶ್ಚರ್ಯವಾಗುತ್ತೆ. ಏಕೆಂದರೆ ನಾನು ಒಂದು ನಿರ್ಮಾಣ ಸಂಸ್ಥೆ ಅಂತಂದಾಗ ಆ ನಿರ್ಮಾಪಕರು ಎಲ್ಲೋ ಬರ್ತಾರೆ, ನಾವೇನೋ ಕೊಟ್ಟಿದ್ದೀವಿ, ಹಣ ಕೊಟ್ಟಿದ್ದೀವಿ, ಬರ್ತಾರೆ, ಪಾತ್ರ ಮಾಡಿಬಿಡ್ತಾರೆ, ಹೊರಟೋಗ್ತಾರೆ ಅಂಥೇಳಿ ಅಂದ್ಕೊಂಡಿರ್ತಾರೆ. ಆದರೆ ಇವರು ಪ್ರತಿಯೊಬ್ಬ ಕಲಾವಿದರನ್ನು ಎಷ್ಟು ಆತ್ಮೀಯತೆಯಿಂದ ನಡೆಸ್ಕೊಂಡ್ರು ಅಂತಂದರೆ ಅದು ಒಂದು ಹೇಳಿದ್ರೆ ಉತ್ಪ್ರೇಕ್ಷೆ ಆಗುತ್ತೆ. ನಾವು ಹೇಳಲೇಬೇಕು. ಏಕೆಂದರೆ ನಮಗೆ ಸುಮಾರು ವರ್ಷಗಳಿಂದ ನಾನು ನೋಡ್ಕೊಂಡು ಬಂದಿರುವಂಥ ನಿರ್ಮಾಣ ಸಂಸ್ಥೆಗಳನ್ನು ಇದು ಮೊದಲನೇದಾಗಿ ಮೇಲ್ಮಟ್ಟದಲ್ಲಿ ನಿಲ್ಲುತ್ತೆ ಈ ಸಂಸ್ಥೆ ಅಂತ ನನಗನ್ನಿಸುತ್ತೆ. ಇವರು ಹಿಂದೆ ಇದೇ ಶ್ರೀನಿವಾಸ ರಾಜು ಅವರ ನಿರ್ದೇಶನದಲ್ಲಿ ಒಂದು ಚಿತ್ರನ ನಿರ್ಮಾಣ ಮಾಡಿದರು.
ಆ ಚಿತ್ರವನ್ನು ಶ್ರೀನಿವಾಸರಾಜು ಅವರು ಮಾಡಿದವರು ಈ ಒಂದು ಕೌಟುಂಬಿಕ ಚಿತ್ರವನ್ನು ಮಾಡ್ತಾರೆಯೇ ಅಂತ ಅನ್ನಿಸ್ಬಹುದು ನಿಮಗೆ. ಕಥೆ ಎಷ್ಟು ಸೊಗಸಾಗಿದೆ ಅಂತಂದರೆ ಪ್ರತಿಯೊಂದು ಪಾತ್ರಕ್ಕೂ ಬಹಳ ವಿಶೇಷವಾದ ಮಹತ್ವ ಇದೆ. ಅದರಲ್ಲೂ ನಾಯಕ ಮತ್ತು ನಾಯಕಿ, golden star ganesh ಇದರಲ್ಲಿ ನಾಯಕನ ಪಾತ್ರ ಮಾಡಿದ್ದಾರೆ. ಬಹುಶಃ ನನಗನ್ಸುತ್ತೆ ಮುಂಗಾರು ಮಳೆ ಆದ ಮೇಲೆ ಅದಕ್ಕಿಂತ ಒಂದು ಪಟ್ಟು ಹೆಚ್ಚಿನ ಮಹತ್ವ ಸಿಗುವಂಥ ಒಂದು ಕಥೆ ಮತ್ತು ಆ ಪಾತ್ರಗಳು, ಎಲ್ಲ ಪಾತ್ರಗಳು, ನಾನೊಬ್ಬನೇ ಅಲ್ಲ, ನನ್ನ ಜೊತೆಯಲ್ಲಿ ಅಶೋಕ್ ಮಾಡಿದ್ದಾರೆ, ರಾಮಕೃಷ್ಣ ಮಾಡಿದ್ದಾರೆ, ಆಮೇಲೆ ಶಶಿಕುಮಾರ್ ಮಾಡಿದ್ದಾರೆ, ಸುಮಾರು ಜನ, ಆಮೇಲೆ ರಂಗಾಯಣ ರಘು, ಆಮೇಲೆ ಸಾಧು ಕೋಕಿಲ, ಹೀಗೆ ಭಾಳ ಲೆಕ್ಕವಿಲ್ಲದಷ್ಟು ಪೋಷಕ ಪಾತ್ರಗಳು. ಅಷ್ಟು ಚೆನ್ನಾಗಿ ಪ್ರತಿಯೊಂದು ಪಾತ್ರಕ್ಕೂ ಬಹಳ ಚಿತ್ರಕಥೆಯಲ್ಲಿ ಶ್ರೀನಿವಾಸ ರಾಜು ಅವರು ಬಹಳ ಚೆನ್ನಾಗಿ ಆ ಒಂದು ಕಥೆಗೆ ಪೂರಕವಾಗಿ ಬಹಳ ಚೆನ್ನಾಗಿ ಚಿತ್ರಕಥೆ ಮಾಡಿದ್ದಾರೆ. ಸೊ ಹಾಗಾಗಿ ನನಗೆ ಬಹಳ ವರ್ಷಗಳ ಆದ ಮೇಲೆ ಇಂಥ ಒಂದು ಒಳ್ಳೆಯ ಪಾತ್ರ ಸಿಕ್ಕಿದ್ದು ನನ್ನ ಒಂದು ಸುಯೋಗ ಅಂತ ನನಗನ್ಸುತ್ತೆ. ನಿಮ್ಮ ಹೆಸರು ಕೇಳಿದ ತಕ್ಷಣ ಏನಪ್ಪ ಕೃಷ್ಣಂ ಪ್ರಣಯ ಸಖಿ, ಇದು ಏನೋ ಒಂದು ಸಂಸ್ಕೃತದ ಹೆಸರಿದ್ದಾಗೆ ಇದೆ, ಹಾಗೆ ಹೀಗೆ ಅಂತ ನಿಮ್ಗೆ ಅನಿಸಬಹುದು. ಅದೇ ವಿಶೇಷ ಅನ್ನೋದು. ಕೃಷ್ಣಂ ಪ್ರಣಯ ಸಖಿ ಅಂತಂದ ತಕ್ಷಣವೇ ನಿಮಗೆ ಅದು ಅಚ್ಚ ಕನ್ನಡದ ಒಂದು ಹೆಸರೇ. ಆ ಸಿನಿಮಾ ನೋಡಿದಾಗ ನಿಮಗೆ ಅನಿಸುತ್ತೆ. ಈಗಿನ ಪರಿಸ್ಥಿತಿಯಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಕೌಟುಂಬಿಕ ವರ್ಗದವರು ಸಿನಿಮಾ ಥಿಯೇಟ್ರ್ಗಳಿಗೆ ಬರೋದೇ ಬಹಳ ಕಡಿಮೆ ಆಗಿಬಿಟ್ಟಿದೆ. ಆದರೆ ಈ ಚಿತ್ರ ನಮಗೆ ಈಗಾಗಲೇ 3 ಹಾಡುಗಳು ಬಿಡುಗಡೆ ಆಗಿದೆ. 3 ಹಾಡುಗಳು ಬಹಳ ಎಲ್ಲರ ಹೃದಯದಲ್ಲಿ, ಎಲ್ಲರ ಮನಸ್ಸಿನಲ್ಲೂ ನಿಂತು ಬಿಟ್ಟಿದೆ ಒಂದೊಂದೊಂದು. ಇನ್ನು 4 ಹಾಡುಗಳಿದ್ದಾವೆ, ಅವೂ ಅಷ್ಟೇ ಚೆನ್ನಾಗಿ ಒಳ್ಳೆಯ ಸಾಹಿತ್ಯ ರಚನೆ ಮಾಡಿಕೊಟ್ಟಿದ್ದಾರೆ, ಒಳ್ಳೆಯ ಸಂಗೀತ ಅರ್ಜುನ್ ಜನ್ಯ ಮಾಡಿದ್ದಾರೆ. ಸೊ ಹಾಗಾಗಿ ಇದು ನನಗೆ ಮುಂಗಾರು ಮಳೆಗಿಂತ ಒಂದು ಪಟ್ಟು ಮೇಲ್ಮಟ್ಟದಲ್ಲಿ ಇದೆ ಅಂತ ನನಗನ್ನಿಸ್ತಾ ಇದೆ. ಸಾಮಾನ್ಯವಾಗಿ ಈ ಥರದ ಚಿತ್ರಗಳನ್ನು ನಾವು ಯಾಕೆ ನೋಡಬೇಕು, ನಾಳೆ ಇದು ರಿಲೀಸ್ ಆದಮೇಲೆ ಥಿಯೇಟ್ರ್ಗಳಿಂದ ನಮಗೆ ಟಿವಿಯಲ್ಲಿ ಬಂದುಬಿಡುತ್ತೆ, ಎಲ್ಲಿ ಬೇಕಾದ್ರೂ ನೋಡ್ಬೋದು ಅಂತಂತ ಹೇಳ್ಬಿಟ್ಟು ಜನ ಅಂದ್ಕೊಂಡಿರ್ತಾರೆ. ಆದರೆ ನಿಮಗೆ ಸಿನಿಮಾ ಥಿಯೇಟ್ರಲ್ಲಿ ಸಿಗೋ ಮಜಾ ಸಣ್ಣ ಸ್ಕ್ರೀನ್ನಲ್ಲಿ ಸಿಗೋದಿಲ್ಲ. ಸಣ್ಣ ಸ್ಕ್ರೀನ್ನಲ್ಲಿ ನೋಡಬೇಕು. ಯಾವಾಗ ನೋಡಬೇಕು ಅಂತಂದರೆ, ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಆದ ಮೇಲೆ ಸಣ್ಣ ಸ್ಕ್ರೀನ್ನಲ್ಲಿ ನೋಡಿದಾಗ ಅಲ್ಲಿ ಸಿಗೋ ಒಂದು ಅನುಭವನೇ ಬೇರೆ, ಸಣ್ಣ ತೆರೆಯಲ್ಲಿ ನೋಡೋ ಅನುಭವನೇ ಬೇರೆ. ಹಾಗಾಗಿ ಎಲ್ಲ ಚಿತ್ರಮಂದಿರಕ್ಕೆ ಬಂದು ನೋಡಬೇಕು ಅಂತ ನಾನು ಕಳಕಳಿಯಿಂದ ತಮ್ಮನ್ನೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಅದು ವಿಶೇಷವಾದ ಒಂದು ಕಥೆ ಆಗಿರೋದ್ರಿಂದ ನಾನು ಇಷ್ಟೊಂದು ಖಡಾಖಂಡಿತವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನಾವು ನೋಡಿದ್ದೀವಿ. ಆದರೆ ಯಾವುದೋ ಬೆರಳೆಣಿಕೆಯ ಒಂದು ಮಾತ್ರ ಬೆರಳೆಣಿಕೆಯಲ್ಲಿ ಎಣಿಸೋಕೆ ಒಂದು ಚಿತ್ರ ಸಕ್ಸಸ್ ಆಗುತ್ತೆ. ಆದರೆ ಇದು ನನ್ನ ದೃಷ್ಟಿಯಲ್ಲಿ ಅತ್ಯುತ್ತಮವಾದಂಥ ಒಂದು ಚಿತ್ರ. ಜನಕ್ಕೆ ಬಹಳ ಹೃದಯಕ್ಕೆ ಹತ್ತಿರವಾಗುವಂಥ ಒಂದು ಕಥೆಯನ್ನು ಶ್ರೀನಿವಾಸ ರಾಜು ಅವರು ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಿರ್ಮಾಪಕರು ಅಷ್ಟೇ ಯಾವುದಕ್ಕೂ ಅವರು ಯೋಚನೆ ಮಾಡದೆ ನಿರ್ದೇಶಕರು ಏನು ಕೇಳ್ತಾರೋ ಅಷ್ಟು ಅದಕ್ಕಿಂತ ಒಂದು ಪಟ್ಟು ಹೆಚ್ಚಿಗೆ ಖರ್ಚು ಮಾಡಿ ಕೋಟ್ಯಂತರ ರೂಪಾಯಿ ಇದಕ್ಕೆ ವ್ಯಯ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಪ್ರೇಕ್ಷಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ದಯವಿಟ್ಟು ಥಿಯೇಟ್ರ್ಗಳಿಗೆ ಬಂದು ಈ ಸಿನಿಮಾ ನೋಡಿ ಆನಂದ ಪಡಿ ಅಂತ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ನೀವು 49 ವರ್ಷದ ಅನುಭವ, ಕೃಷ್ಣ ಪ್ರಣಯ ಸಖಿ ಅನ್ನೋ ಆ ಟೈಟಲ್ ಕೇಳಿದ ತಕ್ಷಣ ಮೊದಲ ಎಕ್ಸ್ಪೀರಿಯನ್ಸ್ ಏನು ಅನ್ನಿಸ್ತು ಸರ್? ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಬರೀ ಕೇವಲ ಒಂದೆರಡು ಅಕ್ಷರಗಳಲ್ಲಿ ಮಾತ್ರ ಸಿನಿಮಾ ಬರ್ತಾ ಇದ್ದಾವೆ. ಅಪ್ಪಟ ಕನ್ನಡ ಭಾಷೆ, ಅಪ್ಪಟ ವರ್ಣನೆಯನ್ನು ಮಾಡಿದಾಗ ನಿಮಗೆ ಬಂದು ಏನು ಅನ್ನಿಸ್ತು ಸರ್?
ನಾನು ಆಗಲೇ ಹೇಳಿದ್ನಲ್ಲ, ಕೃಷ್ಣ ಪ್ರಣಯ ಸಖಿ ಅಂತಂದ ತಕ್ಷಣ ಸಖಿ ಅಂದ್ರೇನು? ಸ್ನೇಹಿತೆ, ಗೆಳತಿ. ಸಖಿ ಅನ್ನೋದು ಸಂಸ್ಕೃತದ ಶಬ್ದ, ಅದು ಕನ್ನಡದಲ್ಲೂ ನಾವು ಸಖಿ ಅಂತಂದು ಹೇಳ್ತೀವಿ. ಸೊ ಹಾಗಾಗಿ ಕೃಷ್ಣಂ ಪ್ರಣಯ ಸಖಿ, ಕೃಷ್ಣನ ಸ್ನೇಹಿತೆ ಅವಳು ಸಖಿ ಅಂತ ಒಂದು ಅರ್ಥ. ಅದೇ ಯಾವತ್ತೂ ಈಗ ಯಾವುದೇ ಒಂದು ಹೆಸರು ಕಾಂತಾರ ಅಂತಂತ ಹೇಳ್ತೀವಿ. ಕಾಂತಾರ ಅಂದರೆ ಏನು? ಕಾಡು, ಕಾಡಿಗೆ ಕಾಂತಾರ ಅಂತ ಹೇಳ್ತೀವಿ. ಅದಕ್ಕೆ ಇದೊಂದು ಪ್ರೀತಿಯ ಬೆಸುಗೆಯನ್ನು ಹತ್ತಿರ ಮಾಡುವಂಥ ಒಂದು ವಿಶೇಷವಾದಂಥ ಒಂದು ವಿಷಯ ಆಗಿರೋದ್ರಿಂದ ಅವರು ಕೃಷ್ಣಂ ಪ್ರಣಯ ಸಖಿ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಅದರಲ್ಲಿ ಹೊಸತನ ಅಂತ ನನಗನ್ನಿಸ್ತಾ ಇದೆ.
ಓಕೆ ಸರ್, ಕೃಷ್ಣ ಪ್ರಣಯ ಸಖಿಯಲ್ಲಿ ಹಲವಾರು ಹಿರಿಯರ ತಂಡ, ಹಿರಿಯ ನಟರ ತಂಡ ಮತ್ತು ಕಿರಿಯರು. ನೀವು ಹೇಳಿದ್ರಿ ನಾನು ಹೀರೋಯಿನ್ನ ತಂದೆಯಾಗಿ ಮಾಡ್ತೀನಿ. ಯಾರು ಸರ್, ಶರಣ್ಯ ಶೆಟ್ಟಿಯವರ ಅಥವಾ ಮಾಳವಿಕಾ ಅಯ್ಯನಾರ್?
ಇಲ್ಲ, ಆಕೆ ತೆಲುಗು ಮಲಯಾಳಿ ನಟಿ ಆಕೆ.
ಓಕೆ.
ತೆಲುಗು ಸಿನಿಮಾಗಳು ಸುಮಾರು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಪಾತ್ರ ಮಾಡ್ತಾಳೆ. ಕನ್ನಡಕ್ಕೆ ಇದೇ ಮೊದಲ ಬಾರಿ. ಆಕೆ ನಾಯರ್ ಅಂತಂತ ಹೇಳ್ಬಿಟ್ಟು ಭಾಳ ಇಲ್ಲಿಗೆ ಬಂದು ಅಚ್ಚುಕಟ್ಟಾಗಿ ಕನ್ನಡವನ್ನು ಕಲಿತು ಸಂಭಾಷಣೆಯನ್ನು ಒಪ್ಪಿಸಿದ್ದಾರೆ. ನಿಜಕ್ಕೂ ಬಹಳ ಆಕೆ ನನಗೆ ಆಶ್ಚರ್ಯ ಆಗ್ತಿತ್ತು. ಶೂಟಿಂಗ್ ಮಾಡೋವಾಗ ಏನೋ ಒಂಥರ ಅಂತ ಅಂತ ಅನ್ನಿಸ್ತು. ಆಮೇಲೆ ಸ್ಕ್ರೀನ್ ಮೇಲೆ ಆಕೆಯ ಪರ್ಫಾರ್ಮೆನ್ಸ್ ನೋಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ, ಎಷ್ಟು ಚೆನ್ನಾಗಿ ಪಾತ್ರ ಮಾಡಿದ್ದಾಳೆ ಅಂತ ನನಗನ್ನಿಸ್ತು. ಆಕೆ ಜೊತೆ ಇನ್ನೊಬ್ಬರು ಶೆಟ್ಟಿ ಅಂತಂತ ಹೇಳ್ಬಿಟ್ಟು ಆಕೆ ಮಂಗಳೂರು ಕಡೆಯವರು, ಆಕೆನೂ ಮಾಡಿದ್ದಾರೆ. ಆಕೆನೂ ಬಹಳ ಅಷ್ಟೇ ಸೊಗಸಾಗಿ ಅಚ್ಚುಕಟ್ಟಾಗಿ ಪಾತ್ರ ಮಾಡಿದ್ದಾರೆ. ನಮಗೆ ಈ ಹೊಸಬರು ಅಂತ ತಕ್ಷಣ ಹಿರಿಯರಿಗೆ ಏನಾಗ್ಬಿಡುತ್ತೆ ಅಂತಂದರೆ, ಅಯ್ಯೋ ಅವ್ರು ಹೇಗೆ ಮಾಡ್ತಾರೋ ಏನೋ, ಅವ್ರ ಜೊತೇಲಿ ನಾವು ಮಿಂಗಲ್ ಆಗೋದು ಹೇಗೆ ಏನು ಅಂತಂತ ಒಂದು ಸ್ವಲ್ಪ ಎಲ್ಲೋ ಅಳುಕು ಕೆಲವ್ರಿಗಿರುತ್ತೆ. ಆದರೆ ನಮಗೆ ಅವ್ರುಗಳ ಜೊತೇಲಿ ಮಾಡೋವಾಗ ಯಾವುದೇ ಅಳುಕು ಅಂಜಿಕೆ ಏನೂ ಇರಲಿಲ್ಲ. ಭಾಳ ಸೊಗಸಾಗಿ ಪಾತ್ರ ಮಾಡಿದ್ರು.
ಏಕೆಂದರೆ ಒಬ್ಬ ಕಲಾವಿದ ಆಗಲಿ ಕಲಾವಿದೆ ಆಗಲಿ ಪಾತ್ರವನ್ನು ಅರಿತುಕೊಂಡು ಮಾಡ್ತಾರಲ್ಲ, ಆಗ ಸಿಗೋ ಒಂದು ಆನಂದ ಸುಖ ಬೇರೆ ಎಲ್ಲೂ ಸಿಗೋದಿಲ್ಲ. ಸೊ ಹಾಗಾಗಿ ಅವರ ಇಬ್ಬರೂ ಬಹಳ ಸೊಗಸಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಎಸ್ ಸರ್, ಕೊನೆಯದಾಗಿ ಒಂದು ಪ್ರಶ್ನೆ. ganesh ಅವರು, ಸಾಧು ಕೋಕಿಲ ಅವರು, ರಂಗಾಯಣ ರಘು, ರಾಮಕೃಷ್ಣ ಅವರು ಮತ್ತು ಹಲವಾರು ಹಿರಿಯರ ಗುಂಪೇ ಇದೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಹಿರಿಯರನ್ನ ಕ್ರೋಢೀಕರಿಸೋದು ತುಂಬ ಕಷ್ಟ. ಏನಂತೀರಾ ಸರ್, ಹೆಂಗೆ ಶೇರ್ ಮಾಡ್ಕೊಂಡು ಸ್ಕ್ರೀನ್ ಶೇರಿಂಗ್ ಎಲ್ಲ ಹೆಂಗಿತ್ತು?
ಅದಕ್ಕೆ ಆ ಕ್ರೆಡಿಟ್ ಎಲ್ಲ ನಿರ್ದೇಶಕರಾದ ಶ್ರೀನಿವಾಸ ರಾಜು ಅವ್ರಿಗೆ ಹೋಗಬೇಕು. ಯಾಕೆಂತಂದರೆ ಅವರ ಕಲ್ಪನೆಯಲ್ಲಿ ಇಷ್ಟೊಂದು ಜನವನ್ನು, ಇಷ್ಟೊಂದು ಕಲಾವಿದರನ್ನು ಸೇರಿಸಿ ಪಾತ್ರ ಮಾಡಿಸಿದಾರಲ್ಲ, ಅದು ಗ್ರೇಟ್ನೆಸ್ಸು. ಯಾಕೆಂದರೆ ಸಾಮಾನ್ಯವಾಗಿ ಆ ಪಾತ್ರಕ್ಕೆ ಯಾರಿದ್ದಾರಪ್ಪ, ಯಾರು ಖಾಲಿ ಇದ್ದಾರೋ ಅವ್ರನ್ನ ಕರ್ಕೊಂಬನ್ನಿ, ಇವ್ರನ್ನ ಕರ್ಕೊಂಬನ್ನಿ, ಇವ್ರನ್ನ ಕರ್ಕೊಂಬನ್ನಿ ಅಂತ ಹೇಳೋ ಸಂದರ್ಭಗಳು ಬಹಳ ಇದ್ದಾವೆ. ಆದರೆ ನಮ್ಮ ನಿರ್ದೇಶಕರಾದ ಶ್ರೀನಿವಾಸ ರಾಜು ಅವರು ಈ ಪಾತ್ರಕ್ಕೆ ಶ್ರೀನಿವಾಸ ಮೂರ್ತಿನೇ ಬೇಕು, ಈ ಪಾತ್ರಕ್ಕೆ ಅಶೋಕೇ ಬೇಕು, ಈ ಪಾತ್ರಕ್ಕೆ ರಾಮಕೃಷ್ಣನೇ ಬೇಕು, ಈ ಪಾತ್ರಕ್ಕೆ ಶಶಿಕುಮಾರೇ ಬೇಕು, ಈ ಪಾತ್ರಕ್ಕೆ ರಂಗಾಯಣನೇ ರಘುನೇ ಬೇಕು, ಈ ಪಾತ್ರಕ್ಕೆ ಸಾಧು ಕೋಕಿಲನೇ ಬೇಕು ಅಂತ ಹೇಳಿ ಎಲ್ಲರನ್ನೂ ಕ್ರೋಢೀಕರಿಸಿ ಒಂದು ಚಿತ್ರ ಮಾಡೋದಿದೆಯಲ್ಲ, ಬಹಳ ಕಷ್ಟದ ಕೆಲಸ. ಅಂಥದ್ರಲ್ಲಿ ಅವರು ಎಲ್ಲರನ್ನೂ ಕೂಡಿಸಿ ಒಂದು ಒಳ್ಳೆಯ ಚಿತ್ರ ಮಾಡಿ ಸೈ ಅನ್ನಿಸ್ಕೊಂಡಿದ್ದಾರೆ ಅಂತಂದರೆ ನಿಜಕ್ಕೂ ಅವರಿಗೆ ನಾವು ದೊಡ್ಡ ನಮಸ್ಕಾರ ಹೇಳಬೇಕು. ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ಇದರಲ್ಲಿ ನಾಯಕನ ಪಾತ್ರ ವಹಿಸಿದಂಥ ganesh ಡ್ಯಾನ್ಸನ್ನು ಎಷ್ಟು ಅದ್ಭುತವಾಗಿ ಮಾಡಿದ್ದಾನೆ ಅಂತಂದರೆ ಆತ ನನಗೆ ಆಶ್ಚರ್ಯ ಆಗೋಯಿತು, ಇಷ್ಟು ಚೆನ್ನಾಗಿ ಈಗ ganesh ಡ್ಯಾನ್ಸ್ ಮಾಡ್ತಾನೆ ಅಂತಂತೇಳಿ. ನನಗೆ ಆತನ ಸ್ಟೆಪ್ಸ್ ಎಲ್ಲ ನೋಡ್ತಿದ್ರೆ ನನಗೆ puneeth rajkumar ನೆನಪಿಗೆ ಬಂದುಬಿಡ್ತು, ಅಷ್ಟು ಸೊಗಸಾಗಿ ಗಣೇಶು ಡ್ಯಾನ್ಸ್ ಮಾಡಿದ್ದಾನೆ. ಸೊ ಅದರಿಂದ ಈ ಚಿತ್ರ ಖಂಡಿತ 100ಕ್ಕೆ 500% ಸಕ್ಸಸ್ ಆಗೇ ಆಗುತ್ತೆ ಅನ್ನೋ ನನಗೆ ಆತ್ಮವಿಶ್ವಾಸ ಇದೆ. ಅದನ್ನು ನಡೆಸ್ಕೊಳ್ಬೇಕಾದ್ರು ಪ್ರೇಕ್ಷಕರು. ಆದ್ದರಿಂದ ನಾನು ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ಳೋದಿಷ್ಟೇ, ನೀವೆಲ್ಲರೂ ಈ ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಆಗಸ್ಟ್ 15ನೇ ತಾರೀಕು ರಿಲೀಸ್ ಆಗ್ತಾಯಿದೆ, ನೀವು ಚಿತ್ರಮಂದಿರಕ್ಕೆ ಬಂದು ಫ್ಯಾಮಿಲಿ ಸಮೇತ ನೋಡಿ ಆನಂದ ಪಡಿ, ನಮ್ಮನ್ನೆಲ್ಲ ಆಶೀರ್ವದಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
Okay sir.